ಬೈ ಇಲ್ಲೊಬ್ಬ ಸಾಧು ಶ್ರೀರಾಮ್ ಅಂತ ಬರ್ಯಾಕತ್ತಾರ, ಏನ್ ಬರ್ಯಾಕತ್ತಾರ ಗೊತ್ತಿರ? ಅವರು ಬರ್ದಿದ್ದ ಲೇಖನ ನೋಡಿದ್ರ ನಿಜವಾಗ್ಲೂ ನೀವು ಎಲ್ಲಿ ನೋಡಿರಂಗಿಲ್ಲ ಅಂಥದ್ದೊಂದು ಲೇಖನ ತೋರಿಸ್ತೀನಿ ಅಂತ ನಾನು ನಿಮಗೀಗ. ಬೈ ಒಳಗೆ ಎಂಟ್ರಿ ಆಗ್ಯಾವಿ, ಬ್ಯಾಗ್ ಹೇಗಿದ್ರೆ ಸ್ಕ್ಯಾನ್ ಮಾಡಿ ಬಿಡ್ತಾರೆ ಇಲ್ಲಿ. ಸೊ ಇಲ್ಲಿ ಐತಿ ನೋಡ್ರಿ ರಾಮ ಮಂದಿರ. ಬೈ ಇದು ಇನ್ನೂ ಕಂಪ್ಲೀಟ್ ಅಲ್ಲ, ಒಳಗೆ ತೋರ್ಸೋಕ್ಕಾಗಲ್ಲ, ಇಲ್ಲೇ ನೋಡಿಬಿಡ್ರಿ ಬೈ. ಇಲ್ಲಿ ಏನೈತೆ ಬೈ, ನಿಮ್ಮ ಶೂ ಬಿಡಕ್ಕೆ ಬೇರೆ ಕಡೆ ಇರಾಕ ಆ್ಯಂಡ್ ಮೊಬೈಲ ಬ್ಯಾಗ್ ಇಡಕ್ಕೆ ಒಂದು ಕಡೆ ಬೇರೆ ಕಡೆ ಇರಾಕ. ಇದೆಲ್ಲ ಶೂಕ್ ಬೈ, ಎಲ್ಲ ಫ್ರೀ ಆಫ್ ಕಾಸ್ಟ್ ಇರ್ತದೆ. ಇವ್ರು ನಿಮ್ಗೆ ಒಂದು ಟೋಕನ್ ನಂಬರ್ ಕೊಡ್ತಾರೆ, ಅದನ್ನು ಹೊಳೆ ತೊಗೊಂಬಂದು ಕೊಟ್ರೆ ಅವ್ರು ನಿಮ್ಗೆ ನಿಮ್ಮ ಶೂಸ್ ಚಪ್ಪಲಿ ಏನಿರ್ತಾವೆ ಅವ್ರು ನಿಮ್ಗೆ ರಿಟರ್ನ್ ಕೊಟ್ಟು ಬಿಡ್ತಾರೆ. ಮೊಬೈಲ್ ಬ್ಯಾಗ್ ಎಲ್ಲ ಏನೈತಿ ಇಲ್ಲಿ ಲಾಕರ್ ಅದಾವಂತ, ಲಾಕರ್ ಒಳಗೆ ಇಡಕ್ಕೆ ಹೊಂಟೇವಿ ಬೈ. ಇನ್ನ ಕನ್ಸ್ಟ್ರಕ್ಷನ್ ನಡ್ದೈತಿ ಕಂಪ್ಲೀಟ್ಲಿ, ಇನ್ನ ಯಾವುದು ವರ್ಕ್ ಡನ್ ಆಗಿಲ್ಲ ಬೈ. ಲಾಕರ್ ರೂಮ ಹುಡುಕ್ಬೇಕು. ಇಲ್ಲಿ ಒಂದು ಅರ್ಧ ತಾಸೊಳಗೆ ದರ್ಶನ ಆಯ್ತು ಐತಿ, ವಿಸಿಟ್ ಮಾಡ್ರಿ. ಅಷ್ಟೊಂದು ಗರ್ದಿ ಇಲ್ಲ ಇವಾಗ, ಏನೈತಿ ಮಂದಿ ಬರತ್ತಾರ. ಸೊ ನಾವು ಬಂದಿದ್ದು ಏಳಕ್ಕೆ, ಏಳುವರೆ ಅನ್ನೋಟ್ರಾಗೆ ದರ್ಶನ ಆಗೈತಿ. ಟೈಮ್ ಆಗತೈತಿ ಎಂಟೂವರೆ, ಅರ್ಧ ತಾಸು ಆಯ್ತು. ಹೊರಗೆ ಎಕ್ಸಿಟ್ ಆಗ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತದ. ಹೋಗಕ್ಕೆ ಒಂದು ಲೈನ್ ಲೈನ್ ಬೇರೆ, ಬರಕ್ಕೆ ಒಂದು ಲೈನ್ ಬೇರೆ. ಒಂದು ಲಪಡ ಏನಾಯ್ತಪ್ಪ ಅಂದ್ರೆ, ಇವರು ಚಪ್ಪಲ್ ಬಿಡಕ್ಕೆ ಕೊಟ್ಟಿದ್ದ ಲಾಕರ್ದಾಗ ಏನಾಗೈತಿ, ಲಾಕರ್ ಕೆಳಗಿನ ಕಿಬೆಂಚ ಕಡಕ ಎಲ್ಲೇ ಬಿದ್ದೈತಿ. ಸೊ ಇಲ್ಲಿ ಕ್ಲೀನ್ ಮಾಡೋರು ಒಯ್ದು ಕಿಶನ್ ಅವ್ರ ಕೈಯಾಗ ಕೊಟ್ರ. ಈ ಕರೆಕ್ಟ್ ಬೈ ಎಕ್ಸಿಟ್ ವೇ ಸಿಕ್ಕೈತಿ ನಮ್ಗೆ. ಇಲ್ಲಿಂದ ಹೋದ್ರೆ ಹೊರಗೆ ಹೋಗ್ಬೋದು ಆರಾಮಾಗಿ. ಬೈ ಇಲ್ಲೇನು ನೋಡಾಕತ್ತಿರಲ್ಲ, ಇದು ಸಹಸ್ರೀರಾಮ ಜಾನಕಿ ಮಂದಿರ. ಜಾನಕಿ ಅಂದ್ರೆ ಸೀತಾನ ಇನ್ನೊಂದು ಹೆಸರು ಬೈ. ಜಾನಕಿ ಮಂದಿರ ಆಸ್ಪಾಸ್ ಬೈ ನಿಮ್ಗೆ ಇಲ್ಲಿನ ಮೂರ್ತಿಗಳು, ಇಲ್ಲಿನ ಫೋಟೋಗಳು, ಇಲ್ಲಿನ ಏನೇ ಒಂದು ಪ್ರಸಾದ ಇರ್ತದೆ ಅದನ್ನು ತಗೊಳಕ್ ಬೈ ಆಪ್ಷನ್ ಐತಿ. ಬೇಕಿದ್ರೆ ಖರೀದಿ ಮಾಡ್ಬೋದು, ಹೊರಗೂ ಕೂಡ ಸಿಗ್ತೈತಿ. ಈ ಸೀತಾಮಾತಾ ಮಂದಿರ ಹತ್ರ ನೆನಪಿಗಾಗಿ ನಾವು ತಗೊಂಡೇವ್ರಿ ಒಂದು ರಾಮ ಮಂದಿರ, ಎರಡು ರಾಮನ ಮೂರ್ತಿ. ಈ ದೇವಸ್ಥಾನ ನೋಡಾಕತ್ತಿರಲ್ಲ, ರಾಮಾಯಣ ಮಹಾಭಾರತದಲ್ಲಿ ಬರುವ ಮೇನ್ ಕ್ಯಾರೆಕ್ಟರ್ ಆದ ವಾನರ ಮೇನ್ ಕ್ಯಾರೆಕ್ಟರ್ ಕಿಂಗ್ಡಮ್ ಸುಗ್ರೀವನ ದೇವಸ್ಥಾನ. ಬೈ ಅರ್ಧ ತಾಸ ಆಯ್ತು ಹುಡುಕ್ಯಾಕಡತ್ತು ಶ್ರೀರಾಮ ಟಿಕ್ಕ ಹಾಕೋಬೇಕು ಹಣೆ ಮ್ಯಾಗ ಅಂತೇಳಿ. ಇಲ್ಲೇನೋ ಹೊರಗೆ ಅದಾರ ಅಂತ ಕೇಳ್ದೆ, ಏನಾಗ ನೋಡುವಂತ ಹಾಕ್ಸೋತೇನೆ ಅದನ್ನು. ಇದು ಏನು ನೋಡಾಕತ್ತಿರಲ್ರಿ, Ram Mandir main gate entrance. ಇಲ್ಲಿದ್ದ ಬೇಕಂದ್ರೆ ನೀವು ಎಂಟ್ರಿ ಆಗ್ಬೋದು. ಮೇನ್ ರೋಡಿಗೆ ಐತಿ ಗೇಟ್ ಎಂಟ್ರೆನ್ಸ್. ಇಲ್ಲಿ ಐತಿ Udupi express and Udupi to Mumbai hotel, ಎರಡು ಅಕ್ಕಪಕ್ಕದಲ್ಲಿ ಅದಾವೆ. ಕಾಸ್ಟ್ ಸ್ವಲ್ಪ ಜಾಸ್ತಿ ಐತಿ, ನೋಡ್ಕೊಂಡು ಹೋಗ್ರಿ ಬೈ. ಹಂಗೆ ಅನ್ಕೊಂಡು ನಾವೇನು ಬಿಟ್ಟಿಲ್ಲ, ಎಲ್ಲ ಕಡೆ ಹೈ ಕಾಸ್ಟ್ ಇದ್ದಲ್ಲಿ ತೊಗೊಂಡೇವ್ರಿ ಬೈ. ಇದು ನಿಮಗೆ ಇಲ್ಲಿ ಲೋಕಲ್ ಅಡ್ಡಾಡಕ್ಕೆ ಈ ಆಟೋ ಒಂದು ಸಿಗ್ತಾವೆ ಬೈ. ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ಬೇಕು. ತ್ರೀ ಟು ಫೈವ್ ಕಿಲೋಮೀಟ್ರ್ ಇದ್ರೆ ಬೈ ನಿಮಗೆ ಇವರು ನೂರು ರೂಪಾಯಿ ತನಕ ಹೇಳ್ತಾರೆ. ಮ್ಯಾಕ್ಸಿಮಮ್ ರೀ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಅಷ್ಟು ಕೊಡಲೇಬೇಕು. ಇವಾಗ ನಾವು ತಿನ್ನಾಕತ್ತೇವೆ ರೀ ವಿಂಟರ್ ಸೀಸನ್ದಾಗ ಮಾತ್ರ ರೆಡಿ ಆಗುವಂಥ ಮಲೈ. ಸೊ ಇದು ರೀ ಯು ಪಿ ಒಳಗೆ ಮೋಸ್ಟ್ ಕಾಮನ್ ಆಗಿರುವಂಥ ಒಂದು ಫುಡ್ ರೀ ಇದು. ಇದನ್ನು ನೀವು ಎಂಜಾಯ್ ಮಾಡಲೇಬೇಕು, ಮಸ್ತ್ ಇರ್ತೈತ್ರಿ. ಹೆಂಗಾಯ್ತು? ಮಲೈ ತಿಂದ್ಮೇಲೆ ನಾವು ಬಂದೇವ್ರಿ ಕಡ್ಲಿ, ಶೇಂಗಾ, ಮೆಕ್ಕುಣಿ ಕಾಳು, ಸೊ ಇತ್ಯಾದಿ ಕಾಳುಗಳನ್ನು ಕೂಡಿಸಿ ಮಾಡಿರುವಂಥ ಒಂದು ಬ್ರೇಕ್ಫಾಸ್ಟ್. ಇದು ಬೆಳಗ್ಗೆ ನಮ್ಮ ಆರೋಗ್ಯಕ್ಕೆ ತುಂಬಾ ಇಂಪಾರ್ಟೆಂಟ್. ನಮ್ಮ ಕಡೆ ಸಿಗೋದು ಕಡಿಮೆ. ಸೊ ಹಿಂಗಾಗಿ ನಾ ಇದನ್ನು ಬ್ರೇಕ್ಫಾಸ್ಟ್ ಅಂತೇಳಿ ಇದನ್ನು ಮಾಡಿದೆ ರೀ.
बोलिए जय श्री राम ಇಲ್ಲ ನೋಡಿ, ಇಲ್ಲೇ ಇಲ್ಲೇ ಇಲ್ಲೇ.
ಹಾಂ, ಮುಜೆ ಮುಜೆ
बोलिए जय सीताराम सीताराम जय सीताराम जय सीताराम जय सीताराम जय सीताराम जय।
ನೀವು ಹಚ್ಕೋರಿ.
बोलिए जय श्री राम श्री राम जय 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 श्री राम जय श्री राम जय श्री राम।
ಜೈ ಶ್ರೀರಾಮ್. ಬೈ, ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಅಂತೂ ಇದಾಗ್ಯದ. ಇಲ್ಲಿ ನಮ್ಮವ್ರಿಗೆ ನಮ್ಮ ಮುತ್ತರಿಗೆ ಏನೈತಿ ಮಸಾಲೆ ದೋಸೆ ರೆಡಿ ಮಾಡ್ಸಾತ್ತೀನಿ ಬೈ. ಗುಡಿಯಿಂದ ಹೊರಗೆ ಬಂದ್ರ ಅಲ್ಲಿಂದ ಸೊ ನೋಡಾತಿರ್ಲ, ಅಲ್ಲಿಂದ ಏನೈತಿ ನೋಡಾತಿರ, ಅಲ್ಲಿಂದ ಎಕ್ಸಿಟ್ ಹಾಕಿರ್ಲ. ಇಲ್ಲಿ Udupi hotel, Mumbai hotel, Udupi Mumbai hotel ಐತಿ. ಸೊ ಇದು ಪೂರಾ ಬಂದ್ರೆ ಏನೈತಿ ಮಾರ್ಕೆಟ್ ಐತಿ ನಿಮಗೆ. ಇಲ್ಲೇ ನೋಡಾತಿರ್ಲ, ಇದೇ hanuman ghari ಮಂದಿರ. ಸೊ ಹೋಗಾಕ ಇಲ್ಲಿ ರಿಯರಿಂದ ಒಂದು ರಸ್ತೆ ಐತಿ, ಫ್ರಂಟಿಂದ ಹೋಗಿರಪ್ಪ ಅಂತಂದ್ರೆ ಮುಂದಿಂದ ಫ್ರಂಟ್ ಆಯ್ಸ್ ಬರೋದೈತಿ ಬೈ. ಇವಾಗ ನಾವು ಕುಡಿಯಾಕತ್ತೇವ್ರಿ ಯು ಪಿ ಒಳಗೆ ಎಂಟ್ರ್ ಆಗಿಂದ ಇದೇ first time U P special ಚಾ ಅಂತ ಬೈ. ಕುಡ್ದು ನೋಡಮ್ಮ ಟೇಸ್ಟ್ ಹೆಂಗೆ ಇರ್ತೈತೆ ಅಂತ ಹೇಳ್ತೀನಿ ನಾನು ನಿಮಗೆ. ಇಡೀ ಅಯೋಧ್ಯೆ ಅಡ್ಡಾಡಿದ್ರೆ ನಿಮ್ಮ ಕಿವಿ ಕೇಳೋದು ಸೀತಾರಾಮ್ ಜೈರಾಮ್ ಸೀತಾರಾಮ್ ಜೈರಾಮ್. ಇಲ್ಲೇ ಐತೆ ನೋಡ್ರಿ ಬೈ hanuman ghari ಹೋಗುವಂಥ ಮೇನ್ ಎಂಟ್ರೆನ್ಸ್ ರಾಸ್ತಾ. ಇಲ್ಲಿ ನಿಮಗೆ ಬೋರ್ಡ್ ಕೂಡ ಹಾಕ್ಯಾರ ಬೈ, ನೋಡ್ಬೋದು hanuman ghari ಅಂತ ಹೇಳಿ ಕಾಣಿಸ್ತಾ ನಯಾ ಘಾಟ್ದ ಬೋರ್ಡ್ ಹಾಕ್ಯಾರ, ಸ್ಟೇಟ hanuman ghari ಏನೈತಿ ಇಲ್ಲೇ ಐತ್ರಿ. ಇದು hanuman ghari ಹೋಗುವಂಥ ಮೇನ್ ಮಾರ್ಕೆಟ. ಸೊ ಇಲ್ಲಿ ನಿಮ್ಗೆ ಏನಾರ ಬೇಕಂದ್ರೆ ತೊಗೋಬೋದು ಬೈ. ಸ್ಪೆಷಲ್ ಲಾಡು ಗಿಡು ಎಲ್ಲ ಸಿಗ್ತಾವೆ. ಬಾರ್ಗೇನಿಂಗ್ ಭಾಳ ಮಾಡಿರಿ, ಇವ್ರು ನಿಮಗೆ ರೇಟ್ ಭಾಳ ಹೇಳ್ತಾರೆ. ಸೊ ನಾ ಎರಡು ಮೂರು ಕಡೆ ತೊಗೊಂಡು ಕಿಶನ್ ಕೇಳಿ ತೊಗೊಂಡೇವ್ರಿ ಬೈ. ಬಂದೇವ್ರಿ ಫೈನಲಿ ಫ್ರಂಟ್ hanuman ghari ಮುಂದೆ. ಗದ್ಲಂತೂ ಬೈ ಮಸ್ತ್ ಐತಿ. ಹೊರಗೆ ದರ್ಶನ ಮಾಡೋಕೆ ವಿಡಿಯೋ ಇನ್ಸ್ಟಾಲ್ ಮಾಡ್ಯಾರ, ಲೈಕ್ ಟಿ ವಿ ಐತಿ, ಹೊರಗೆ ದರ್ಶನ ಮಾಡ್ಬೋದು ಬೈ. ಗದ್ಲ ನೋಡ್ರಿ ಇವಾಗ ಕಡಿಮೆ ಅದ, ಬಟ್ ಇವಾಗ ನಾವು ಜಲ್ದಿ ಬಂದೇವಿ. ಸೊ ಜಲ್ದಿ ಬಂದೇವು ಅಂದ್ರೆ ಬೈ ಗದ್ಲ ನೋಡ್ರಿ ಫುಲ್ ತುಂಬಿರ್ತದ ಬ ಬ ಗದ್ಲ. ಸೊ ಇವಾಗ ನಾವು ಬಂದು ನಿಂತೇವ್ರಿ, ಎಲ್ಲರ್ಕಿಂತ ಹಿಂದೆ ಅದೇವಿ, ನಮ್ಮ ಹಿಂದೆ ಇನ್ನೂ ಜನ ಐತಿ. ಬರ್ರಿ ಬೈ ಎಂಟ್ರಿ ಮಾಡಿ ದರ್ಶನ ಮಾಡೋಣ. ಒಳಗೆ ಮೊಬೈಲ್ ಗಿಬೈಲ್ ಅಲೌಡ್ ಐತಿ, ಬಟ್ ಯಾರು ಮೊಬೈಲ್ ವಿಡಿಯೋಗ್ರಾಫಿ ಮಾಡಾಕತ್ತಿಲ್ಲ ಬೈ. ಶ್ರೀರಾಮನ ಆದೇಶದಂತೆ ಅಯೋಧ್ಯೆಗೆ ಯಾರೇ ರಾಮನ್ ನೋಡಕ್ಕೆ ಬಂದರು ಅವ್ರು ಮೊದಲು ಹನುಮಾನನ ದರ್ಶನ ಮಾಡಿ ಆಮೇಲೆ ರಾಮನ ದರ್ಶನ ಮಾಡಿರಿ.
ಆಂಜನೇಯನ ದರ್ಶನ ಮಾಡಿದ ಮೇಲೆ ಹಿಂದಿನ ಡೋರಿಂದ ಎಕ್ಸಿಟ್ ಹಾಕಿರಿ. ಇಲ್ಲೇ ಕಾಣ್ತದೆ ನಿಮ್ಗೆ ರಾಮ ಮಂದಿರ. ಸೊ ನೀವು ಫ್ರಂಟ್ ಹೊಳೆ ಬರ್ಬೇಕ್ರಿ, ಗುಡಿ ಸುತ್ತ ಹಾಕ್ಕೊಂಡು ಹನುಮಂತನ ಗುಡಿ ಮುಂದೆ ಬಂದ್ರೆ ಬೈ ನಿಮಗೆ ಇಲ್ಲಿಂದ ನಿಯರ್ ಒಂದು ಟೂ ಹಂಡ್ರೆಡ್ ಮೀಟ್ರ್ ಒಳಗೆ ಐತ್ರಿ ದಶರಥ ಮಹಲ್. ಬೈ ನಾನು ನಿಮಗೆ ತೋರಿಸ್ತೀನಿ ಅಂತ್ರಿ. ಇಲ್ಲಿ ಐತಿ ನೋಡ್ರಿ ದಶರಥ ಮಹಲ್ದ ಹನುಮಂತ ಗುಡಿ. ಹನುಮಂತ ಗುಡಿ ಅಂತ ಬೈ ಇಲ್ಲಿ ನೀವು ರೈಟ್ ಸೈಡ್ ನೋಡಿದ್ರೆ ಬೈ ಇದರ ಅಪೋಸಿಟ್ ರೋಡಿಗೆ ದಶರಥ ಮಹಲ್ ಐತಿ. ಬರ್ರಿ ಇವಾಗ ನಾ ದಶರಥ ಮಹಲ್ಗೆ ಹೋಗ್ತೀನಿ, ದಶರಥ ಮಹಲ್ ತೋರಿಸ್ತೀನಿ ಅಂತ ಬೈ ನಿಮಗೆ. ಬೈ ಈಗ ದಶರಥ ಮಹಲ್ ಹೊಂಟೇವಿ. ಆಂಜನೇಯ ದೇವಸ್ಥಾನ ವಿಸಿಟ್ ಮಾಡಿದ್ದಾಯ್ತು, ರಾಮ ಮಂದಿರ ನೋಡಿದ್ದಾಯ್ತು, ಈಗ ಸೀದಾ ವಿಸಿಟ್ ಮಾಡತ್ತೀವಿ ದಶರಥ ಮಹಲ. ಬೈ ಗಿರ್ಮುಟ್ಟೆ ನೋಡತ್ತಿರಲ್ಲ, ಐವತ್ತು ರೂಪಾಯಿ ಒಂದು ವಾಟಕ ತೊಗೊಂಡಿದ್ದೇವೆ ನಾವು ಅಷ್ಟೇ. ಹಿಂದೂ ಧರ್ಮದಲ್ಲಿ ನಾಲ್ಕು ಯುಗಗಳಿವೆ: ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಸತ್ಯುಗ. ತ್ರೇತಾಯುಗದಲ್ಲಿ ದಶರಥ ಮಹಾರಾಜನು ತನ್ನ ನಿವಾಸಕ್ಕೋಸ್ಕರ ಈ ದಶರಥ ಮಹಲನ್ನು ನಿರ್ಮಿಸಿದನು. ಬೈ ಮೇನ್ ಗೇಟಿಂದ ಎಂಟರ್ ಹಾಕಿ ಒಳಗೆ ಬಂದೇನ್ರಿ. ನನಗೆ ಆಶ್ಚರ್ಯ ಆಯ್ತು ನೋಡಿದ ಕೂಡಲೇ ಮಹಲ್ ಇದು ಅಂತ ಹೇಳಿ. ಮಹಲ್ ಅಲ್ರಿ ಇದು, ದಶರಥ ಮಹಾರಾಜನ ಕಾಲದಾಗ ಇಲ್ಲಿ ತನ್ನ ಸೈನಿಕರು ವಾಸಿಸ್ತಿದ್ರಂತ ಕುದುರೆಗಳನ್ನ ತಗೊಂಡು. ಬರ್ರಿ ಇವಾಗ ಒಳಗೆ ಹೋಗಮ್ಮ. ಬೈ ಇವಾಗ ಫೈನಲಿ ದಶರಥ ಮಹಲ್ ಒಳಗೆ ಎಂಟರ್ ಆಗೀನಿ. ಭರತನ ಪಟ್ಟಾಭಿಷೇಕ ಮಾಡಿ ರಾಜ್ಯಾಧಿಪತಿ ಮಾಡಲು ಕೈಕೆಯು, ದಶರಥ ಮಹಾರಾಜನ ಮೂರನೇ ಹೆಂಡತಿಯಾದ ಕೈಕೆಯು ಭಗವಾನ್ ರಾಮನನ್ನು ವನವಾಸಕ್ಕೆ ತೆರಳಲು ದಶರಥ ಮಹಾರಾಜನನ್ನು ಪ್ರೇರೇಪಿಸಿದಳು. ಈ ದಶರಥ ಮಹಲಲ್ಲಿ ನೀವು ನೋಡ್ಬೋದು ರಾಮ, ಸೀತಾ, ಲಕ್ಷ್ಮಣ, ಭರತ, ಶತ್ರುಘ್ನ ಮತ್ತು ದಶರಥ ಮಹಾರಾಜ ಅವರ ಹೆಂಡತಿಯ ರಾಮಾಯಣ ಮಹಾಭಾರತದಲ್ಲಿ ಬರುವಂಥ ಮೇನ್ ಕ್ಯಾರೆಕ್ಟರ್ಗಳ ಎಲ್ಲ ಒಂದು ಮೂರ್ತಿಯನ್ನು ನೀವು ಈ ಒಂದು ಮಹಲಲ್ಲಿ ನೋಡಬಹುದು. ಇಲ್ಲಿಂದನೇ ರಾಮ ತನ್ನ ವನವಾಸಕ್ಕೆ ಹೋಗಿದ್ದು ಇದೇ ಅರಮನೆನೇ. ದಶರಥ ಮಹಲ್ ಒಳಗೆ ಇಲ್ಲಿ ಶ್ರೀ ಆಂಜನೇಯ ಟೆಂಪಲ್ ಕೂಡ ಐತಿ.
Sitaram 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 Sitaram.
ನಮ್ಮ ಬಾಗೇವಾಡ್ಯಾಗ ಅಷ್ಟೇ ಮುನ್ಸಿಪಾಲ್ಟಿ ಅವ್ರು ದಾಂಧಲಿ ಮಾಡಕತ್ತಾರ ಅಂತ ಅನ್ಕೊಂಡಿದ್ದೆ. ಈ ದಶರಥ ಮಹಲ್ ಮುಂದೂ ನೋಡ್ರಿ, ಎಲ್ಲ ಇಲ್ಲಿ ಏನು ಅಂಗಡಿ ಹಾಕ್ಯಾರ ಎಲ್ಲ ಕಿತ್ತಾಕತ್ತಾರ ಪೊಲೀಸರು. ಬೈ ಇವಾಗ ನಾವು ಹೊಂಟೇವ್ರಿ ಸರಿಯೋ ಘಾಟಕ್ಕೆ. ಇದು ದಶರಥ ಮಹಲಿಂದ one point four kilometre distance ಐತ್ರಿ. ಸೊ ನಡ್ಕೊಂಡು ಹೊಂಟೇವಿ ಬೈ. ಬೈ ಇವಾಗ ನಾನು ರಾಮ್ ಕಿ ಪೈಡಿಗೆ ಬಂದೀನಿ. ರಾಮ್ ಕಿ ಪೈಡಿ ಅಂತಂದ್ರೆ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಏನು ನಾಲ್ಕು ಜನ ಇದ್ರು. ಸೊ ಇವರು ನಾಲ್ಕು ಜನನು ಕೂಡ ಈ ಸರಿಯೋ ನದಿ ಒಳಗೆ ಬಂದು ಕಿಸಿಂದ ಸ್ನಾನ ಮಾಡ್ತಿದ್ರು. ಇಲ್ಲಿ ಐತಿ ಸರಿಯೋ ನದಿ ಘಾಟ್ ಅಂತಲೂ ಕರೀತಾರೆ, ಸರಿಯೋ ನದಿನೂ ಅಂತ ಕರೀತಾರೆ. ಇವಾಗ ನದಿ ತೋರಿಸ್ತೀನಿ. ಇಲ್ಲಿ ಒಂದು ಮಹಲ್ ಐತಿ. ಇಲ್ಲಿ ಗಂಗಾ ಆರತಿನೂ ಆಗತ್ತೆ ನಾಲ್ಕರಿಂದ ಐದು ಗಂಟೆಗೆ. ಸೊ ಆರತಿನೂ ಕೂಡ ನಾನು ನಿಮ್ಗೆ ತೋರಿಸ್ತೀನಿ ಅಂತ.
ಕನ್ಸ್ಟ್ರಕ್ಷನ್ ನೋಡಾಕತ್ತಿರಲ್ಲ, ಸೊ ಇದೆಲ್ಲ ಮುಂಚೆನೇ ಇದ್ದಿದ್ದು. ಬಟ್ ಇದೇನೇನೈತಿ ಆಮೇಲೆ ಟೂರಿಸ್ಟ್ ಜಾಸ್ತಿ ಅಟ್ರಾಕ್ಷನ್ ಆಗಿದ್ದಕ್ಕೆ ಟೂರಿಸ್ಟ್ ಜಾಸ್ತಿ ಬರಾಕತ್ತಿದ್ದ. ಸೊ ಮತ್ತೆ ಇದನ್ನು ರೆಡಿ ಮಾಡ್ಯಾರ. ಬಟ್ ಈ ಏನು ಕನ್ಸ್ಟ್ರಕ್ಷನ್ ಐತಿ ಬಿಲ್ಡಿಂಗ, ಸೊ ಇದು ನೇಮ್ ಏನೈತೆ ಅಂತ ಹೇಳಿ ಅಷ್ಟೊಂದು ಗೊತ್ತಿಲ್ಲ ನನಗೆ. ಬಟ್ ಇದು ರಾಮ್ ಕಿ ಪೈಡಿ ಅಂತ ಕರೀತಾರೆ, ಇದು ಸರಿಯೂ ನದಿ. ಸೊ ಇದನ್ನೇನೈತಿ ಮುಂಚೆನೇ ಇತ್ತು, ಬಟ್ ಇದನ್ನ ಆಮೇಲೆ ಡೆವಲಪ್ ಮಾಡ್ಯಾರ. ಥಂಡಿ ಎಷ್ಟೈತಪ್ಪ ಅಂದ್ರೆ ನಿನ್ನೆ ರಾತ್ರಿ ಎರಡು ಡಿಗ್ರಿ ಇತ್ತು. ದಿನದೊಳಗೆ ಹನ್ನೊಂದರಿಂದ ಹನ್ನೆರಡು ಹದಿಮೂರು ಡಿಗ್ರಿ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಐದು ದಿನ ಆಯ್ತು ಬಟ್ಟೆ ಬಿಸಿಲೇ ಬಿದ್ದಿಲ್ಲ ಅಂತ. ಸೊ ನಮ್ಮ ಫೋನ್ಯಾಗ ಚಾರ್ಜ್ ಟೆನ್ ಪರ್ಸೆಂಟ್ ಉಳ್ದದ, ಮುಂಜಾನೆ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀವಿ. ವಿಡಿಯೋ ಶೂಟ್ ಮಾಡಿ ಆ್ಯಂಡ್ ನೆಟ್ ಅಂತೂ ಕಂಟಿನ್ಯೂಸ್ಲಿ ಆನೇ ಐತಿ. ಅಯೋಧ್ಯೆ ಒಳಗೆ ಫೈವ್ ಜಿ ಓಕೆ ಐತಿ, ಏನು ಪ್ರಾಬ್ಲಮ್ ಇಲ್ಲ. ಸೊ ನಿಮಗೆ ಇಲ್ಲಿ ಹೋಟೆಲ್ದಾಗ ಉಳ್ಕೊಂಡಿದಂತೂ ವೈಫೈ ಫ್ರೀ ಒಳಗೆ ಇರ್ತೈತಿ ಯಾವುದೇ ಹೋಟೆಲ್ ಹೋದ್ರು. ಇವಾಗ ನಾನು ಹಂತಕ್ಕೆ ಪವರ್ ಬ್ಯಾಂಕ್ ಐತಿ, ನನ್ನ ಹತ್ತಕ್ಕೆ ಇದು ಯು ಎಸ್ ಬಿ ಕೇಬಲ್ ನನ್ನ ಮೊಬೈಲ್ಗೆ ಸಪೋರ್ಟ್ ಆಗಲಾಗೈತಿ. ಇಲ್ಲಿ ಏನೋ ಮೊಬೈಲ್ ಶಾಪ್ ಇದ್ದಂಗೆ ಅದಾವ ನೋಡಮ್ಮ, ರೋಡ್ ಸೈಡ್ ಹೋಗಿಸಿಂದ ಚೆಕ್ ಮಾಡ್ತೀನಿ. ಇನ್ ಕೇಸ್ ಸಿಕ್ತಪ್ಪ ಅಂತಂದ್ರೆ ಮೊಬೈಲ್ ಚಾರ್ಜ್ ಮಾಡ್ಕೊತೀನಿ. ಇಲ್ಲಪ್ಪ ಇಲ್ಲಿಂದ ರೂಮ್ ಭಾಳ ದೂರ ಐತಿ, ಸಂಜೆಗೆ ಇಲ್ಲಿ ಒಂದು ಗಂಗಾ ಆರತಿ ಆಗತ್ತಂತ. ಸೊ ಅದನ್ನು ಶೂಟ್ ಮಾಡೋಕೆ ನಮ್ಗೆ ಕ್ಯಾಮ್ರಾ ಬೇಕಾಗತ್ತ. ಬೈ ನೋಡುಮಂತ ಮೊಬೈಲ್ ಶಾಪ್ ಏನೋ ಕಾಣ್ಸಾಕತ್ತಾವ, ಬಟ್ ಲಿಟ್ರಲಿ ಯಾವ್ದ್ಯಾವ ಶಾಪ್ ಅದಾವ ಅಂತ ಹೇಳಿ ಗೊತ್ತಿಲ್ಲ. ಸೊ ಅಲ್ಲಿ ಹೋಗಿ ಯು ಎಸ್ ಬಿ ಕೇಬಲ್ ತೊಗೋತೀನಿ, ಸಪೋರ್ಟ್ ಆಯಿತು ಓಕೆ. ಇಲ್ಲಪ್ಪ ಅಂದ್ರೆ ರಿಕ್ವೆಸ್ಟ್ ಮಾಡಿ ಚಾರ್ಜ್ ಹಾಕೋತೀನಿ. ಇಲ್ಲಪ್ಪ ಅಂದ್ರೆ ಇನ್ನೂ ಟೈಮಿಂಗ್ ಐತಿ, ಸೀದಾ ರೂಮಿಗೆ ಹೋಗಿ ಹೊಳೆ ಚಾರ್ಜ್ ಮಾಡ್ಕೊಂಡ್ ಬರ್ಬೇಕಾಗತ್ತೆ. ಇನ್ನೊಂದು ಏನು ಅಪ್ಡೇಟಪ್ಪ ಅಂತಂದ್ರೆ ನಾನು ಕೆಲಸ ಮಾಡ್ಕೋತಾನು ನಾನು ನಿಮ್ಗೆ ಅಪ್ಡೇಟ್ ಕೊಡತ್ತೀನಿ. ರೀಸನ್ ಏನಪ್ಪ ಅಂತಂದ್ರೆ, ಸೊ ನೀವು ಅಯೋಧ್ಯೆ ಬಂದಾಗ ರಿಯೋಘಾಟ್ ಅಪೋಸಿಟ ನೀವು ಏನಾರ ಸ್ಟೇ ಮಾಡ್ತಿದ್ದೀರ ಬೈ, ನಿಮಗೆ ಇಲ್ಲಿ ಆಪ್ಷನ್ ಐತಿ ನೋಡ್ರಿ. So Raghunandan home stay A C rooms available ಅಂತ ಐತಿ, ಬೇಕಿದ್ರೆ ಇಲ್ಲಿ ಕೂಡ ಸ್ಟೇ ಮಾಡ್ಬೋದು. ಲಿಟ್ರಲಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರೋದು ಅನ್ಕೊಂಡಿನಿ. ಆಲ್ಮೋಸ್ಟ್ ಅರ್ಧ ಕಿಲೋಮೀಟರ್ ನಡ್ಕೊತ ಬಂದೆ, ಒಂದು ಮೊಬೈಲ್ ಶಾಪ್ ಕಾಣ್ಬೇಕಲ್ಲ, ಬರೇ ಪ್ರಸಾದ ಕುರ್ಕುರೆ ಬರೇ ಇದೇ ಮೊಬೈಲ್ ಶಾಪ್ ಅದ. ನಮ್ಮ ಮೊಬೈಲ್ದಾಗ ಚಾರ್ಜ್ ಆಲ್ಮೋಸ್ಟ್ ಏಟ್ ಪರ್ಸೆಂಟ್ ಉಳ್ದೈತಿ. ಸೊ ಇನ್ನೊಂದು ಸ್ವಲ್ಪ ಕೇಳುಮಂತ ಮೇನ್ ರೋಡಿಗೆ ಅಂತಂತ ಹೇಳ್ಯಾರ. So already main road reach ಆಗಿ ಬಂದೀನಿ, ಎಲ್ಲೂ ಕಾಣಿಸಾಕತ್ತಿಲ್ಲ, ಬರೇ ರುದ್ರಾಕ್ಷಿ ಅದ ಇದ ಇದೇ ಕಾಣಿಸಾಕತ್ತಾವ ಬರೇ. ಬೈ ಯಾರಿಗೆ ಇಬ್ರು ಸ ಇಬ್ಬರಿಗೆ ಕೇಳಿದ್ರು by U S B cable ಯಾರು ಇಲ್ಲ ಅಂತ ಹೇಳತ್ತಾರ. ಸೊ ನಾವು ಬೆಟರ್ ಲಕ್ ಸಿಕ್ತಪ್ಪ ಅಂತಂದ್ರೆ ನೋಡಮಂತ. ಬೈ ಮೇನ್ ಮಾರ್ಕೆಟ್ ಬಂದ್ರೂ ಒಂದು ಮೊಬೈಲ್ ದುಕಾನ್ ಕಾಣಲಾಗ್ಯಾವು. ಅಯೋಧ್ಯೆ ಆಯಿತು ಏನಾಯ್ತು ಏನೂ ತಿಳಿಯಲಾಗೈತೆ ಬೈ. ಒಂದರ ಮೊಬೈಲ್ ಶಾಪ್, ಈ ಒಂದು ಮೊಬೈಲ್ ಶಾಪ್ ಗೊತ್ತು ಬಂದೀನಿ, ನೋಡಮಂತ ಕೇಬಲ್ ಸಿಗ್ತೈತಿಲ್ಲೋ. Okay bye, finally U S B cable ಸಿಕ್ತು ನಮಗೆ. ಒಂದು ಎರಡು ಕಿಲೋಮೀಟ್ರ್ ಅಡ್ಡಾಡಿದ ಮೇಲೆ ನಮ್ದು ಚಾರ್ಜರ್ ಸಿಕ್ಕದ. ಇವಾಗ ಫೋನ್ ಚಾರ್ಜ್ ಆಗತ್ತ ಬೈ.
ಇವಾಗ ಏನು ಅಂಜಿಕಿಲ್ಲ. Power bank full ten thousand M H ಐತಿ, ಏನು ಒಟ್ಟು ಅಂಜಿಕಿಲ್ಲ ಬೈ. ಯಾಕಪ್ಪ ಅಂದ್ರೆ ಚಾರ್ಜ್ ಹಂಡ್ರೆಡ್ ಪರ್ಸೆಂಟ್ ಆಗತ್ತಂತ ಗೊತ್ತದ, ಎರಡು ಸಲ ಆಗತ್ತೆ. ಯಾಕಂದ್ರೆ ನಮ್ಮ ಸ್ಯಾಮ್ಸಂಗ್ ಎಷ್ಟು twenty three three thousand something ಐತಿ, three thousand nine hundred M H battery ಐತಿ. So power bank ten thousand full ಐತಿ. ಸೊ ಒಂದು ಎರಡು ಸಲ ಚಾರ್ಜ್ ಆಗ್ಬೋದು ಅಂದ್ಕೊಂಡಿನಿ, ಎಕ್ಸ್ಪೆಕ್ಟೆಡ್. ಸೊ ಬ್ರ್ಯಾಂಡ್ ಐತ್ಲ, ಎರಡು ಸಲ ಆಗ್ಬೋದು. ಚಾರ್ಜರ್ ಸಿಕ್ಕೈತಿ. ಸೊ ಈ ಮೊಬೈಲ್ ಶಾಪ್ ಎಲ್ಲೈತಪ್ಪ ಅಂತಂದ್ರೆ, ಸೊ ಅದೇನು ಮೇನ್ ಸರ್ಕಲ್ ಐತಿ, ರಾಮ್ ಕಿ ಪೈಡಿ ಅಂತಾರಲ್ಲ, ಸೊ ಇಲ್ಲಿಂದನೇ ನಿಮ್ಗೆ ನಿಯರ್ ಆಗ್ತದೆ. ಸೊ ಬರ್ರಿ, ನಾ ಪಟ ಪಟ ಅಲ್ಲಿ ನಮ್ಮ ಮಮ್ಮಿಗೆ ಬಿಟ್ಟು ಬಂದೀನಿ, ಅಲ್ಲಿ ಹೋಗಿ ಕಿಶಿಂದ ಅವ್ರಿಗೆ ಸಿಗ್ತೀನಂತ. ಬೈ ನೀವೇನಾದ್ರ ಫೋರ್ ವೀಲರ್ ತೊಗೊಂಬಂದ್ರೆ ಈ ರಾಮ್ ಕಿ ಪೈಡಿ ಅಪೋಸಿಟ್ ಇಲ್ಲಿ ಕಂಪೌಂಡ್ ಕಾಣತ್ತದ ಮೇನ್ ರೋಡಿಗೆ. ಈ ಕಂಪೌಂಡ್ ಮಗ್ಲ ಗಾಡಿ ಎಟ್ಟ ಪಾರ್ಕ್ ಮಾಡಕ್ಕೆ ಹೋಗ್ಬೇಡ್ರಿ, ನಿಮಗೆ ಇಲ್ಲಿ ಫೈನ್ ಹಾಕ್ತಾರೆ. ಫೈನಲಿ ಬೈ ನಾವು ಅಯೋಧ್ಯೆ ಒಳಗೆ ಮಧ್ಯಾಹ್ನ ಆಗಿತ್ತು, ಊಟ ಮಾಡಾಕತ್ತೀವಿ ರೀ. ಬೈ ನಿಮ್ಗೆ ಅಯೋಧ್ಯೆ ಒಳಗೆ ಊಟಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಫಸ್ಟ್ ಕ್ಲಾಸ್ ನಿಮಗೆ ಇಲ್ಲಿ ಊಟ ಸಿಗ್ತೈತಿ. ಇಲ್ಲಿ ಏನೈತಿ ರೀಲ್ಸ್ ಮಾಡಾಕತ್ತಾರೆ. ಸೊ ಈ ರೀತಿ ನಿಮ್ಗೆ ರೀಲ್ಸ್ ವಿಡಿಯೋ ಮಾಡ್ಕೋಬೇಕಪ್ಪ ಅಂತಂದ್ರೆ ಪರ್ ಪರ್ಸನ್ ಮೂವತ್ತು ರೂಪಾಯಿಂದ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಇಲ್ಲಿ ನೀವು ರೀಲ್ಸ್ ಮಾಡ್ಬೋದು ನಿಮ್ಮ ಓನ್ ಮೊಬೈಲಿಂದ. ಬೈ ಇಲ್ಲಿ ಹಿಂದೆ ಏನು ನೋಡಾಕತ್ತಿರಲ್ಲ ರಾಮ್ ಕಿ ಪೈಡಿ, ಇಲ್ಲೇನು ಮಹಲ್ ಐತಿ ನಾನು ನಿಮ್ಗೆ ಆಗಲೇ ತೋರಿಸಿದೆ. ಸೊ ಈ ಮಹಲಿಂತ್ರ ಸೊ ಇಲ್ಲಿ ಮ್ಯಾಗ ಬ್ರಿಡ್ಜ್ ಅದಾವ ರೆಡ್ ಕಲರ್ದು. ಸೊ ಆ ಬ್ರಿಡ್ಜ್ ಹತ್ಕೊಂಡು ಕಿಶಿಂದ ರಿವರ್ಸ್ ಹಿಂಗೆ ಬಂದು ಸೊ ಇಲ್ಲಿ ಬರಾಕ ನಿಮ್ಗೆ ದಾರಿ ಐತಿ. ಇಲ್ಲಿ ಬಂದ್ರೆ ಏನೈತಿ, ಇಲ್ಲಿ ನಿಮ್ಗೆ ಸರಿಯೋ ನದಿ ಸಿಗ್ತದ. ಸೊ ಆ ನದಿಗೆ ಬ್ರಿಡ್ಜ್ ನೀರ ಇಲ್ಲೇ ನೀರಿಂದ ಅಲ್ಲಿ ಸರಿಯೋ ನದಿಗೆ ನೀರು ಬರತ್ತವು. ಸೊ ನಾನು ನಿಮ್ಗೆ ತೋರಿಸ್ತೀನಂತ ವ್ಯೂ. ಬೈ ಮಂಗ್ಯ ಇಲ್ಲೇ ಬಂದು ಕುಂತೈತಿ. ಸೊ ಇದೇ ನೋಡ್ರಿ ಸರಿಯೋ ನದಿ, ಇಲ್ಲೇ ಆಗತ್ತ ಗಂಗಾ ಆರತಿ. ಸೊ ಇದು ಆರತಿ ಆಗುವಂಥ ಪ್ಲೇಸ. ಸೊ ನಾ ಈಗ ಮ್ಯಾಗಿದ್ದೆ, ಅಲ್ಲಿದ್ದ ಕೆಳಗೆ ಬಂದೇನಿ ರೀ. ಸೊ ಇದೇ ಸರಿಯೋ ನದಿ. ಸೊ ಇಲ್ಲಿ ಬೋಟ್ ರೈಡ್ ಕೂಡ ಮಾಡ್ಬೋದು ನೀವು. ಸೊ ಇಲ್ಲೆಲ್ಲ ಬೋಟ್ ನಿಂತ ನೋಡ್ರಿ, ಬೋಟ್ನಾಗ ನಿಂತ್ಕೊಂಡು ಕುಶಿಂದು ಗಂಗಾ ಆರತಿ ನೋಡೋದು. ಬೇಕಿದ್ರೆ ಇಲ್ಲಿ ನಿಮ್ಗೆ ಕಾಸ್ಟ್ ಕೊಡ್ಬೇಕಾಗತ್ತೆ, per head seventy to hundred rupees ಇರ್ತದೆ. ಸೊ ಬೋಟ್ನಾಗ ಕೂತು ಗಂಗಾ ಆರತಿ ನೋಡ್ಬೋದು. ಸೊ ಇದೇ ನೋಡತ್ತಿರಲ್ಲ ಬ್ರಿಡ್ಜ್. ಸೊ ಇದು ಒಂದು ಹೈವೇ ಐತಿ. ಆ್ಯಂಡ್ ಅಲ್ಲಿ ಕೆಳಗೆ ಏನು ಕಾಣಿಸ್ತೈತಿ ಬ್ರಿಡ್ಜ್, ಅದು ನಮ್ಮದು ರೈಲ್ವೆ ಬ್ರಿಡ್ಜ್. ನಮ್ಮ ಕರ್ನಾಟಕದಾಗೆ ಇಷ್ಟೊಂದು ಚಳಿ ಇದ್ದಿದ್ದು ನಾವು ನೋಡೇ ಇಲ್ಲ ವಿಂಟರ್ ಸೀಸನ್ದಾಗ. ಹತ್ತು ಡಿಗ್ರಿ ತಾಗ್ಲಿ, ಇವಾಗ ಬಂದೈತಿ ಏಳು ಡಿಗ್ರಿ. ಟೈಮ್ ಆಗತೈತಿ ಬೈ ನಾಲ್ಕು ನಲ್ವತ್ತೊಂದು. ಬೈ ನಾಲ್ಕು ನಲ್ವತ್ತೊಂದು ಟೈಮ್ ಆಗತೈತಿ.
ಇಷ್ಟು ತಂಡಿ ಹತ್ತಾಗತ್ತೈತಿ ಬೈ, ಮಾತಾಡೋಕ್ಕೂ ಆಗತ್ತಿಲ್ಲ. ಸೊ ಹತ್ತು ಡಿಗ್ರಿ ಇದ್ದಿದ್ದು ಇಮಿಡಿಯೇಟ್ಲಿ ಏಳು ಡಿಗ್ರಿಗೆ ಇಳ್ದದ. ಜಸ್ಟ್ ಇಲ್ಲಿಂದ ನಡ್ಕೊತ ಬರೋಷ್ಟ್ರಾಗೆ. ನಾ ಆಗಲೇ ನಿಮಗೆ ಕುಂತ ತೋರಿಸಿದ್ದು ಅಲ್ಲಿ ಮ್ಯಾಗೆ ನಿಂತ್ರ, ಬಟ್ ಇವಾಗ ಕೆಳಗೆ ಬಂದೀನಿ. ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಒಳಗೆ ಹತ್ತು ಡಿಗ್ರಿ ಇದ್ದಿದ್ದು ಏಳು ಡಿಗ್ರಿ ಬಂದದ ಬೈ. ಯಪ್ಪು ಎಷ್ಟು ಚಳಿ ನನ್ನ ಜೀವನದಾಗ. ನಮ್ಮ ಕರ್ನಾಟಕದಾಗ ಯಾವತ್ತೂ ನೋಡಿರ್ಲಿಲ್ಲ ಇಂಥ ವಿಂಟರ್ ಸೀಸನ್ ಇರ್ತದೆ ಅಂತ ನಾನು ಅನ್ಕೊಂಡಿರಲಿಲ್ಲ. ನಿನ್ನೆ ಫ್ಲೈಟ್ ಒಳಗೆ ಲ್ಯಾಂಡ್ ಆಗೋ ಟೈಮ್ದಾಗ ಏನಾಯ್ತು, ಮ್ಯಾಲ ಫುಲ್ ಬಿಸಿಲಿತ್ತು. ಅಯೋಧ್ಯೆ ಒಳಗೆ ಲ್ಯಾಂಡ್ ಆಗೋ ಟೈಮ್ದಾಗ ಇಮಿಡಿಯೇಟ್ ಫುಲ್ ಕತ್ಲೆ. ಟೈಮ್ ಆಗಿತ್ತು ಆರು. ಸೊ ಆರಕ್ಕೆ ಈ ನಮ್ನಿ ಫುಲ್ ಕತ್ಲೆ ಇರ್ತೈತಿ. ಇವತ್ತಂತೂ ಬಿಸಿಲು ಬಿದ್ದೇ ಇಲ್ಲ ಇವತ್ತಿಲ್ಲಿ ಬೈ. ಆಲ್ಮೋಸ್ಟ್ ಇಲ್ಲಿ ಕೇಳಿದ ಪ್ರಕಾರ ನಾನು ಒಂದು ವೀಕ್ ಮೇಲೆ ಐತಂತ ಬಿಸಿಲು ಬಿದ್ದಿಲ್ಲ ಇಲ್ಲಿ, ಅಷ್ಟು ವಿಂಟರ್ ಸೀಸನ್ ಐತಿ. ವಿಂಟರ್ ಸೀಸನ್ದಾಗ ಬೈ ಭಾಳ ಅಂದ್ರೆ ಭಾಳ ತಂಡ ಇರ್ತದೆ ಇಲ್ಲಿ. ಏಳು ಡಿಗ್ರಿ ಐತಿ ನೋಡ್ರಿ, ಮಾತಾಡಕ್ಕೂ ಆಗತ್ತಿಲ್ಲ ಬೈ, ಅಷ್ಟು ಭಾಳ ತಂಡ. ಕೈ ಎಲ್ಲ ಫುಲ್ ಶಟದ್ ಬಿಟ್ಟು ಜಾಮ್ ಆಗ್ಯಾವ ನೋವು. ಬೈ ಗಂಗಾ ಆರತಿಗೆ ರೆಡಿ ಮಾಡ್ಕೊಳಕತ್ತಾರೆಲ್ಲ. ಸೊ ಇವಾಗ ನಮ್ಮ ಮುತ್ಯಾರ್ಗಿ ನಮ್ಮ ಅವ್ವಾರಿಗೆ ಅಲ್ಲಿ ಕುಂದರ್ಸಿ ಬಂದಿನಿ, ಕರ್ಕೊಂಬರ್ನಿ. ಯಾಕಪ್ಪ ಇಲ್ಲಿ ಎಷ್ಟು ರಶ್ ಆಗುತ್ತೆ ಸರ್ ಗಂಗಾ ಆರತಿ ಮಾಡಾಗ? ಮೋಸ್ಟ್ಲಿ ಆಗ್ಬೋದು ಅಂತ ಅನ್ಸಿದೆ, ಯಾಕಂದ್ರೆ ನನಗೂ ಅಷ್ಟು ಗೊತ್ತಿಲ್ಲ, ಬಟ್ ನಾನು ವಿಡಿಯೋದಾಗ ನೋಡೀನಿ. ಅವ್ರಿಗೆ ಕರ್ಕೊಂಬರ್ತೀನಿ ಫಟಾಫಟ್ ಇಮಿಡಿಯೇಟ್ಲಿ. ಹಂಗೇನು ರಶ್ ಆಗ್ತಿತ್ತಪ್ಪ ಅಂದ್ರೆ ಇಲ್ಲಿ ನಾವು ಫಸ್ಟ್ ಬಂದು ಕುಂದ್ರಾಕ ಆರತಿ ನೋಡಾಕ. ಸೊ ಇಲ್ಲಿನ ಮಂತ್ರವನ್ನ ಕೇಳಾಕ ನಮ್ಗೆ ಅನುಕೂಲ ಆಗುತ್ತೆ ಬೈ. ಪಟ ಪಟ ಹೋಗಿ ಕರ್ಕೊಂಬರ್ತೀನಿ ಅಂತ ಬೈ. ಇಲ್ಲೇ ನೋಡಾಕತ್ತಿರಲ್ಲ ಗಂಗಾ ಆರತಿಗೆ ಎಲ್ಲ ಕ್ಲೀನ್ ಮಾಡಾಕತ್ತಾರ ನೋಡ್ರಿ ಇಲ್ಲಿ ಮ್ಯಾಗ. ಸೊ ಇದೇ ನೋಡಾಕತ್ತಿರ್ಲಿ ಬೈ, ಚಾಮರರು ಅದಾರ. ಸೊ ಎಲ್ಲ ಕ್ಲೀನ್ ಮಾಡತ್ತಾರ. ಸೊ ಕರ್ಕೊಂಬರ್ತೀನಿ. ಮೋಸ್ಟ್ಲಿ ವೆದರ್ ಜಾಸ್ತಿ ಇದು ಇರೋದ್ರಿಂದ ಜಲ್ದಿ ಮಾಡ್ತಾರ ಅಂತ ಕಾಣಿಸ್ತೈತಿ. ಬೈ ನಮ್ಮಂಥವ್ರು ನಮಗೆ ಇಷ್ಟು ಚಳಿ ಹತ್ತೈತಿ. ಪ್ರತಿಯೊಬ್ಬರು ಬೈ ಸ್ವೆಟ್ರ್ ಎಲ್ಲಾರು ಅಂತೂ ಯಾರು ಇಲ್ಲಿ ಎಲ್ಲರೂ ಸ್ವೆಟ್ರ್, ಪ್ರತಿಯೊಬ್ಬರಿಗೆ ಸ್ವೆಟ್ರ್ ಗ್ಲೌಸ್ ಅಂತೂ ಆಲ್ಮೋಸ್ಟ್ ಹಾಕೊಂಡಾರ. ಕ್ಯಾಪ್ ಭಾಳ ಮಸ್ತ್ ಜನ ಅದಾರ. ಹಂಗೆ ಹೆಂಗು ಮಾಡಿ ಕರ್ಕೊಂಡು ಹೊಂಟೀನಿ ನೋಡುಮಂತ. ಚಾಲು ಆಯ್ತು ನೋಡ್ರಿ ಲೈಟ್ ಶೋ.
ಇವಾಗ.
ಬೈ ಅಯೋಧ್ಯೆ ಒಳಗೆ ನನಗೊಂದು ಬೇಜಾರಾಗಿತ್ತು ಹಿಂಗೆ ಏನಪ್ಪ ಅಂತಂದ್ರೆ ಲೈಟ್ ಶೋ. ಬೈ ಲೈಟ್ ಹಾಕ್ಯಾರ ನೋಡ್ರಿ ಮ್ಯಾಗ, ಮುಂದೆ ಪ್ರೊಜೆಕ್ಟರ್ ಬಿಟ್ಟಾರ, ಒಂದಿಷ್ಟರ ಕಾಣತೈತೆ ನೋಡ್ರಿ. ಸುತ್ತು ಟೈರ್ ಲೈಟ್ ಅದಾವ. ಪ್ರೊಜೆಕ್ಟರ್ ಹಾಕಿಸಿಂದ ಸ್ಕ್ರೀನ್ ಒಳಗೆ ರಾಮಾಯಣ ಮಹಾಭಾರತದ ಬಗ್ಗೆ ಶೋ ಕೊಡತ್ತಾರ ಪ್ರೊಜೆಕ್ಟರ್ ಒಳಗೆ ಲೇಸರ್ ಲೈಟ್ ಮುಖಾಂತರ. ಬೈ ಇದು ಒಂದು ಭಾಳ ಬೇಜಾರಾಗಿದ್ದು, ಯು ಪಿ ಗೌರ್ಮೆಂಟ್ ಇದನ್ನು ಸುಧಾರಿಸ್ಕೋಬೇಕು. ನಿಮಗೆ ಏನಾರ ಇಂಟ್ರೆಸ್ಟ್ ಇದ್ರೆ ಬೈ ನಿಂತು ನೋಡ್ರಿ. ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಜನ ಯಾರೂ ನಿಂತಿಲ್ಲ, ಎಲ್ಲ ಹೋಗ್ಬಿಟ್ರು. ಸೊ I hope ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಅನ್ಕೊಂಡು ನೆಕ್ಸ್ಟ್ ವಿಡಿಯೋ ನೋಡೋದು ಮಾತ್ರ ಮರಿಬೇಡ್ರಿ.
दोबारा फिर आते रहिएगा, मिलते रहिएगा। यही भगवान श्री राम का मिलन है, बाकी दूसरा कुछ मिलन नहीं।
मोदी जी को सुने बाद में यहाँ पर किया है राम नाम के लिए।